ಮೋದಿ ಮೇನೆಯ ಎಲ್ಲೆಡೆ ಜೋರಾಗಿದೆ. ರಾಗಿಗುಡ್ಡದಿಂದ ಕೋನಪ್ಪನ ಅಗ್ರಹಾರ ಮೆಟ್ರೋ ಲೈನ್ ಏನಿದೆ, ಯೆಲ್ಲೋ ಲೈನು, ಅದನ್ನ ಉದ್ಘಾಟನೆ ಮಾಡಿ ಮೋದಿ ಅವರು ಈಗ ಕೋನಪ್ಪನ ಅಗ್ರಹಾರಕ್ಕೆ ಬಂದು ಅಲ್ಲಿಂದ ಏನು IIT ಆಡಿಟೋರಿಯಂಗೆ ತೆರಳಿರುವಂತದ್ದು. ಸೊ ಈಗ ಇಲ್ಲಿ ಏನು ಮೋದಿ ಅವರನ್ನ ನೋಡಿದವರು ಇಲ್ಲಿದ್ದಾರೆ, ಅಂದ್ರೆ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗಿದ್ದವರು ಇಲ್ಲಿದ್ದಾರೆ. ಸೊ ಅವ್ರಿಗೆ ಮೋದಿ ಅವರು ಏನ್ ಹೇಳಿದ್ರು, ಏನಾದ್ರು ಮಾತನಾಡ್ಸಿದ್ರ ಅಂತ ಅವ್ರನ್ನೇ ಮಾತನಾಡ್ಸೋಣ. ನಮ್ ಜೊತೆ ಇದ್ದಾರೆ ಪದ್ಮನಾಭ ನಗರದ ಕಾರ್ಪೊರೇಟರ್, ಅವ್ರನ್ನ ಮಾತನಾಡ್ಸೋಣ. ಸರ್, ಈ ಮೋದಿ ಅವರನ್ನ ನೋಡಿದ್ರ, ಏನ್ ಹೇಳಿದ್ರು, ಏನಾದ್ರು ಮಾತನಾಡ್ಸಿದ್ರ ನಿಮ್ಮನ್ನೆಲ್ಲ?
ಎಲ್ಲರೂ ಕೇಳಿದ್ರು, ಎಲ್ಲ ಪ್ರತಿಯೊಬ್ಬರು ಹತ್ರ ಬಂದು ನಮಸ್ಕಾರ ಮಾಡಿ ಪ್ರತಿಯೊಬ್ರು ನೀವು ಏನು ಅಂತ ಕೇಳ್ತಾ ಇದ್ರು. ಎಲ್ಲರೂ ನಮ್ಮ ಹೆಸರುಗಳನ್ನ ಹೇಳಿ ಪರಿಚಯ ಮಾಡ್ಕೊಂಡ್ರಿ. ಅವ್ರು ನೋಡೋದೇ ನಮ್ಗೆ ದೊಡ್ಡ ಸೌಭಾಗ್ಯ. ಯಾಕಂದ್ರೆ ಅವ್ರು ಒಂಥರ ದೇವತಾ ಮನುಷ್ಯನ ತರ ಕಾಣಿಸ್ತಾ ಇದ್ರು. ಅಷ್ಟು ಕಲ್ಲರು ಇದನ್ನ ಹತ್ರದಿಂದ ನೋಡಿ ತುಂಬಾ ಎಲ್ಲರಿಗೂ ಪ್ರತಿಯೊಬ್ಬರು ಖುಷಿಯಾಗಿದೆ. ಅದರಲ್ಲಿ ಇದು ನಮ್ಮ ಎಲೆಕ್ಟ್ರಾನಿಕ್ ಇದರಲ್ಲಿ ಇನ್ಫೋಸಿಸ್ ಇದರಲ್ಲಿ ಇದು ಒಳ್ಳೆ ಏರ್ಪೋರ್ಟ್ ತರ ಇದೆ. ಒಳಗಡೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇನ್ಫೋಸಿಸ್ ನಾರಾಯಣ ಸ್ವಾಮಿ ಇವರೆಲ್ಲರೂ ಅವ್ರದ್ದು ಕೊಡುಗೆ ಇದೆ. ಆದ್ರೆ ಮೋದಿನ ನೋಡೋಷ್ಟು ತುಂಬಾ ಖುಷಿ ಆಗ್ತಿದೆ. ನಾವು ಏನ್ ಹೇಳ್ಬೇಕಂತ ಗೊತ್ತಾಗ, ಯಾಕಂದ್ರೆ ಅಷ್ಟು ಹತ್ರದಿಂದ 1 ಫೀಟ್ ಪ್ರತಿಯೊಬ್ಬರಿಗೂ ಮಾತಾಡ್ಸಿದ್ರು, ಪ್ರತಿಯೊಬ್ಬರಿಗೂ ಅವ್ರು ಕೇಳಿದ್ರು. ತಲೆ ಬಗ್ಸಿ ಕ್ಲೀನಾಗಿ ಅಷ್ಟು ನೀವು ನೋಡಿರ್ತೀರಾ, ಅಷ್ಟು ಕ್ಲೀನಾಗಿ ನಾವ್ ಯಾರನ್ನೂ ನೋಡಿರ್ಲಿಲ್ಲ. ಇಷ್ಟು ಹತ್ರದಿಂದ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು, ತುಂಬಾ ಖುಷಿ ಆಯ್ತು.
ಕೈ ಕುಲ್ಕುದ್ರಾ?
ಕೈಗೆ ಅಂದ್ರೆ ಎಲ್ಲರಿಗೂ ಮಾತಾಡ್ಸ್ಕೊಂಡ್ ಬಂದ್ರು. ಅದೇ ಜಾಸ್ತಿ ಜನ ಇರೋದ್ರಿಂದ ಅವರು ನಮಸ್ಕಾರ ಹಾಕೊಂಡು ಎಲ್ಲರಿಗೂ ಕೇಳಿದ್ರು, ನಿಮ್ ಏನ್ ಅಂತ ಹೇಳಿ ನಾವೆಲ್ಲರೂ ಪರಿಚಯ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು.
ಸರ್ ನೋಡಿ, ರಸ್ತೆಯಲ್ಲಿ ಮಳೆ ಬರ್ತಿದ್ರು ಸಹ ಸಾವಿರಾರು ಅಭಿಮಾನಿಗಳಿದ್ದಾರೆ ಮೋದಿಯನ್ನ ನೋಡ್ಬೇಕು ಅಂತ. ಆದ್ರೆ ಅವ್ರಿಗೆ ಯಾರಿಗೂ ಆ ಭಾಗ್ಯ ಸಿಕ್ಕಿಲ್ಲ, ನಿಮ್ಗೆಲ್ಲ ಸಿಕ್ಕಿರುವಂತದ್ದು. ಯಾರು ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗಿದ್ದೀರೋ ಅವರಿಗೆಲ್ಲ. ಸೊ ಎಷ್ಟು ಖುಷಿ ಫೀಲ್ ಆಗ್ತಿದೆ
ಮೇಡಮ್? ಇದಕ್ಕೆ ಹೇಳಕ್ಕೆ ಆಗಲ್ಲ ಖುಷಿ, ಅಷ್ಟು ಖುಷಿ ಇದೆ. ಪ್ರತಿಯೊಬ್ಬರಿಗೂ ಹೆಸರು ಸಮೇತ ನಮ್ಮ ಹೆಸರು ಕೇಳಿದ್ರು, ಹುದ್ದೆ ಕೇಳಿದ್ರು, ಹತ್ರ ಏನು ಒಂಥರ ಸ್ವರ್ಗ ಸಿಕ್ದಂಗಾಯ್ತು ನಮ್ಗೆ. ಈ ತರ ಯಾವ ಟೈಮ್ ನಾವು 15 ವರ್ಷದಿಂದ ಈ ತರ ಯಾವ ಪ್ರಧಾನ ಮಂತ್ರಿನೂ ನೋಡಿರ್ಲಿಲ್ಲ. ನಂಬರ್ 1 ಪ್ರಧಾನ ಮಂತ್ರಿ ನಮ್ಮ ಮೋದಿಜಿ.
ಏರ್ಪೋರ್ಟ್ ತರ ಇದೆ ಅಂತ ಹೇಳಿದ್ರಿ, ಒಳಗಡೆ
ಸೂಪರ್ ಆಗಿದೆ ಮೇಡಮ್. ಯಾವ ಮೆಟ್ರೋ ಸ್ಟೇಷನ್ ಹಂಗಿಲ್ಲ. ಇಲ್ಲಿ ವಿಪ್ರೋ ಇವ್ರು ಮಾಡಿರೋದ್ರಿಂದ ಮೇಡಮ್ ಅವರು ತುಂಬಾ ಅದ್ಭುತ ಅದ್ಭುತ ಮಾಡಿದ್ದಾರೆ. ಇನ್ಫೋಸಿಸ್ ಅವರು ತುಂಬಾ ಅದ್ಭುತ ಮಾಡಿದ್ದಾರೆ. ಏರ್ಪೋರ್ಟ್ ತರ ಇದೆ ಕುತ್ಕೊಳ್ಳೋಕೆ ನಮ್ಗೆ.
ಮೋದಿ ಅವರು ಅದನ್ನ ನೋಡಿ ಏನಾದ್ರು ಹೇಳಿದ್ರ ಅಂತ?
ಮೋದಿ ಅವರಿಗೆ ನಾವು ಧನ್ಯವಾದಗಳನ್ನ ತಿಳಿಸಿದ್ವಿ. ಇಂಥ ಹಳದಿ ಮಾರ್ಗನ ಇವತ್ತು ಬೆಂಗಳೂರಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದರಿಂದ ಅನೇಕ ಯುವಕರು, ಅನೇಕ ಲಕ್ಷಾಂತರ ಜನ ಇದರ ಪ್ರಯೋಜನ ಪಡ್ಕೊಂತ ಇದ್ದಾರೆ. ಅದಕ್ಕೆ ಧನ್ಯವಾದಗಳನ್ನ ತಿಳಿಸಿದ್ವಿ. ಅವ್ರನ್ನ ತುಂಬಾ ಹತ್ತಿರದಿಂದ ನೋಡೋ ಭಾಗ್ಯ, ಸೌಭಾಗ್ಯ ನಮ್ಗೆ ಸಿಕ್ಕಿರೋದಕ್ಕೆ ನಮ್ಗೆ ತುಂಬಾನೇ ಸಂತೋಷನ ವ್ಯಕ್ತಪಡಿಸ್ತಾ ಇದೀವಿ.
ಸರ್, ಮೋದಿ ಅವರ ಚಾರ್ಮ್ ಹೇಗಿದೆ ಅಂತಂದ್ರೆ ಅವ್ರನ್ನ ನೋಡೋದೇ ಒಂದ್ ರೀತಿ ಉತ್ಸಾಹ, ಮತ್ತೆ ಯಾರನ್ನೋ ಒಬ್ಬ ದೊಡ್ಡ ವಿಶ್ವಗುರುನ ನೋಡ್ದಂಗ ಆಗುತ್ತೆ. ಸೊ ಎಷ್ಟು ಖುಷಿ?
ನಮ್ಗೆ ಒಂದಡಿ ಪಕ್ಕದಲ್ಲಿ ಇಷ್ಟು ಫೇಸ್ ಟು ಫೇಸ್ ಪಕ್ಕದಲ್ಲಿ ಬಂದು ನೋಡಿದ್ದೆ ಫಸ್ಟ್ ಟೈಮ್. ನಾನು ಒಂದು ಎರಡು ಸಾರಿ ನೋಡಿದ್ದೀನಿ, ಬಟ್ ಇಷ್ಟು ಪಕ್ಕದಲ್ಲಿ ತುಂಬಾ ಖುಷಿ ಆಯ್ತು. ಮತ್ತೆ ಪ್ರತಿಯೊಬ್ಬರನ್ನ ಹೆಸರು ಕೇಳಿದ್ರು, ನಿಮ್ಗೆ ಏನ್ ಜಾಬ್ ಎಲ್ಲವನ್ನೂ ಪ್ರತಿ ಒಂದು ಕೂಡ ಹೆಸರು ಹೇಳಿ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಎಲ್ಲರೂ ಇಂಟ್ರೊಡ್ಯೂಸ್ ಮಾಡಿ ಮಾತಾಡ್ಸ್ಕೊಂಡು ಹೋದ್ರು. 27 ಜನ
ಜೈಕಾರ ಜಾಸ್ತಿ ಹಾಕಿದೀರಾ, ಗಂಟ್ಲು ಹೊಂಟೋಗಿದ್ಯಾ?
ಜೈಕಾರ ಜಾಸ್ತಿ ಆಗಿ ಕಂಟ್ರೆಲ್ಲ ಹೋಗ್ಬಿಟ್ಟಿದೆ.
ತುಂಬಾ ಖುಷಿ, ತುಂಬಾ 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 ಖುಷಿಯಾಗಿದೆ ನಮ್ಗೆ. ಜಸ್ಟ್ ಒಂದು 1 ಫೀಟ್ ಅಲ್ಲಿ ನಾವು ಮೋದಿ ಅವ್ರನ್ನ ನೋಡಿದೀವಿ. ಇದು ನಮ್ಮ ಸೌಭಾಗ್ಯ. ನಮ್ಮ ಬೆಂಗಳೂರು ಸಿಟಿಗೆ ಹಳದಿ ಲೈನ್ ಅನ್ನು ಕೊಟ್ಟಿದ್ದಾರೆ. ಇದರಿಂದ ಬಹಳಷ್ಟು ಜನಕ್ಕೆ ಉಪಯೋಗ ಆಗುತ್ತೆ. ಸೊ ನಾವೆಲ್ಲ ಇಲ್ಲಿ ಬಂದಿರೋ ಕಾರ್ಯಕರ್ತರು, ನಾವು ರಾಜಾಜಿನಗರದಿಂದ ಬಂದಿದೀವಿ, ಚಿಕ್ಕಪೇಟೆಯಿಂದ ಬಂದಿದೀವಿ, ಎಲ್ಲ ಕಡೆಯಿಂದನೂ ಬಂದಿದ್ದೀವಿ.
ಮೇಡಮ್, ನಾವು ವಿಜಯನಗರ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರಿಂದ ಬಂದಿದ್ದೀವಿ. ಇವತ್ತು ವಿಶ್ವದ ಶ್ರೇಷ್ಠ ನಾಯಕರಲ್ಲಿ ಒಬ್ಬರಾದ ನಮ್ಮ ಮೋದಿಜಿಯವರನ್ನು ನಾವು ಹತ್ತಿರದಿಂದ ನೋಡಿದ್ವಿ. ಅವರಂತ ಮಹಾನ್ ಪುರುಷ ನೋಡೋದೇ ಒಂದು ಸೌಭಾಗ್ಯ. ಅವರಿಂದ ಇಡೀ ಜಗತ್ತೇ ಕೂಡ ಇವತ್ತು ಅಭಿವೃದ್ಧಿ ಆಗ್ತದೆ, ಬರೀ ಇಂಡಿಯಾ ಮಾತ್ರ ಅಲ್ಲ. ಅಂತ ಒಬ್ಬ ಮಹಾನಾಯಕ ನಮ್ಮ ಬೆಂಗಳೂರು ಬಂದು ನಮ್ಗೆ ನೋಡೋಕೆ ಅವಕಾಶ ಸಿಕ್ಕಿದೆ. ತಮಗೂ ಕೂಡ ಅವರು ಕೂಡ ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ.
ಸೊ ನೋಡಿದ್ರಲ್ಲ, ಇವಾಗ ಒಳಗಡೆ ಹೋಗಿ ಮೋದಿ ಅವರನ್ನು ಅಭಿಮಾನಿಗಳು ಮತ್ತೆ ಬಿಜೆಪಿ ಕಾರ್ಯಕರ್ತರು ಜೊತೆಗೆ ಪದ್ಮನಾಭ ನಗರದ ಕಾರ್ಪೊರೇಟರ್ ಅವರ ಮಾತು. ಮೋದಿ ಅವರು ಒಂದ್ ರೀತಿ ವಿಶ್ವ ಮಾನವ, ವಿಶ್ವ ಗುರು ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.